ನಮಸ್ಕಾರ ರೀಪ ಎಲ್ಲರಿಗೂ. Karnataka ರಾಜ್ಯದಲ್ಲಿ ಹುಲಿ ಎಂದು ಸ್ವಾತಂತ್ರ್ಯ ಯೋಧ ಟಿಪ್ಪು ಸುಲ್ತಾನ್ ಹೆಸರು ಕೇಳಿರ್ಬೇಕು ನೀವು. ಟಿಪ್ಪು ಸುಲ್ತಾನ್ ಹೆಸರು ಕೇಳಿದ ತಕ್ಷಣ ಬ್ರಿಟಿಷರು ಗಡಗಡ ನಡಗತ್ತಿದ್ರು. ಆಮೇಲೆ ಈಗ ಕೆಲವ್ರು ನಡಗಾಕತ್ತಾರ್ರಿ, ಎಲ್ಲಿ ಅವ್ರದ್ದು ಜಯಂತಿ ಆಚರಣೆ ಮಾಡ್ರೆ ವೈಭವೀಕರಣ ಮಾಡಬಾರ್ದು, ಅವ ಭಾಳಷ್ಟು ಹತ್ಯಾಕಾಂಡ ಮಾಡಿದ, ಮತಾಂತರಿ ಇದ್ದ, ಏನೇನೋ ಭಕ್ತರು ಎಬಿಸಿ ಟಿಪ್ಪು ಸುಲ್ತಾನನ ಹೆಸರಿಗೆ ಕಳಂಕ ತರಾಕತ್ತಾರ, ಇತಿಹಾಸಗಳನ್ನು ತಿರ್ಚಾಕತ್ತಾರ. ಎಂತಿಂಥ ಹೆಸರಾಂತ ಲೇಖಕರು, ಹೆಸರಾಂತ ಕಾದಂಬರಿಕಾರರು, ಸಾಹಿತಿಗಳು ಸಹಿತ ಟಿಪ್ಪು ಸುಲ್ತಾನನ ಬಗ್ಗೆ ಅನೇಕ ಪುಸ್ತಕಗಳನ್ನು ಬರೆದಿದ್ದು ಇವತ್ತು ಗ್ರಂಥಾಲಯಗಳಲ್ಲಿ ನೋಡಬೇಕು ಹೋಗಿ. ಈಗ ಏನೇನೋ ತಯಾರು ಮಾಡಿ ಟಿಪ್ಪು ಸುಲ್ತಾನನ ಹೆಸರು ಕೆಡಿಸೋ ಸಲುವಾಗಿ ಏನು ಪ್ರಯತ್ನ ಮಾಡಾಕತ್ತೀರಿ, ಅದಕ್ಕೆ ಒಂದು ತಿರುಗಬಾಣ ಮತ್ತು ಒಂದು ಒಳ್ಳೆಯ ಸಂತೋಷದ ಸುದ್ದಿ ಅಂದರೆ, ಇದೇ ಮಹಾರಾಷ್ಟ್ರ ಸರ್ಕಾರದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದೈತೆ. ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣ ಟಿಪ್ಪು ಜಯಂತಿಗೆ ಹಸಿರು ನಿಶಾನೆ ತೋರ್ಸ್ಯಾರ. ಇದು ಹೆಂಗೆ ನೋಡ್ರಿ, ಹುಟ್ಟಿದ ರಾಜ Karnataka ದಲ್ಲಿ, ಆಡಳಿತ Karnataka ದಲ್ಲಿ, ಎಷ್ಟೊಂದು ಮಂದಿರ ಮಸೀದಿಗಳಿಗೆ ಸಹಾಯ ಮಾಡಿದಂಥ ಇದೆ ಹಜರತ್ ಟಿಪ್ಪು ಸುಲ್ತಾನನ ಜಯಂತಿ ಆಚರಣೆ ಮಾಡುವ ಸಲುವಾಗಿ ಭಾರತೀಯ ಜನತಾ ಪಕ್ಷ ಮಹಾರಾಷ್ಟ್ರದಾಗ ಪರ್ಮಿಷನ್ ಕೊಡಾಕತೈತಿ. ಇದೇ ಭಾರತೀಯ ಜನತಾ ಪಕ್ಷ Karnataka ದಲ್ಲಿ ಕೊಟ್ಟಿರಲಿಲ್ಲ. ಈಗ ಕಾಂಗ್ರೆಸ್ ಪಕ್ಷದವರು ಇಂಥ ಜಯಂತಿ ಆಚರಣೆ ಮಾಡುವ ಸಲುವಾಗಿ ಸೂಕ್ತ ಒಂದು ಗೆಜೆಟ್ ಒಂದು ನೋಟಿಫಿಕೇಶನ್ ಮಾಡುವ ಸಲುವಾಗಿಯೂ ಸಹಿತ ಮೀನಾ ಮೇಷ ಎನ್ಸಾಕತ್ತೀರಿ. ಯಾಕ್ರಿ ಕಾಂಗ್ರೆಸ್ದವ್ರೇ ಅಂಜುತ್ತೀರಿ ಅನ್ನ? ಆ ಟಿಪ್ಪು ಸುಲ್ತಾನ್ಗನ ಅಂಜಾಕತ್ತೀರಿ ನೀವು. ಅಂಥ ಶೂರ ಇದ್ದ, ಧೀರ ಇದ್ದ, ಅವನ ಇತಿಹಾಸಗಳನ್ನು ಓದ್ರಿ. ಇದೇ ನಮ್ಮ ಟಿಪ್ಪು ಸುಲ್ತಾನ್ Karnataka ರಾಜ್ಯದಲ್ಲಿ ಆಡಳಿತ ಮಾಡಿದಂಥ ಸಂಪೂರ್ಣ ವಿವರವಾದ ವರದಿ ಮಾಜಿ ಸಚಿವ, ಹಳ್ಳಿ ಹಕ್ಕಿಯ ಹೆಸರಾಂತ ಲೇಖಕ ವಿಶ್ವನಾಥ ಸಾಹೇಬರು ಸಹಿತ ಹೆಂಗೆ ಬರೆದಾರ ಗೊತ್ತೈತೇನ್ರಿ? ಇವೆಲ್ಲ ನೋಡ್ಬೇಕು, ಗ್ರಂಥಾಲಯದಲ್ಲಿ ಹೋಗಬೇಕು. ಬ್ರಿಟಿಷರು ಮಾಡಿದಂಥ ಗ್ರಂಥಾಲಯದಲ್ಲಿ ಅವರು ತಮ್ಮ ಇಂಗ್ಲೀಷ್ ಭಾಷೆಯಲ್ಲಿ ಟಿಪ್ಪು ಸುಲ್ತಾನನ ವರ್ಣನೆ ಮಾಡಿದ್ದು ಸಹಿತ ಹಜರತ್ ಟಿಪ್ಪು ಸುಲ್ತಾನನ ಜಯಂತಿ Karnataka ರಾಜ್ಯಾದ್ಯಂತ ಆಚರಣೆ ಆಗಬೇಕು ಅಂತ ಒಂದು ಸೂಫಿ ಸಂತರು, ಒಂದು ಇಂಥ ಸೂಫಿ ಸಂತರು ಏನು ಸಂದೇಶಗಳನ್ನು ಸಾರಿದರು ಇವತ್ತು ರಾಜ್ಯಕ್ಕೆ? ಶಾಂತಿ ಮತ್ತು ಅಮನ್. ಆದರೆ ಏನೇನೋ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ಟಿಪ್ಪು ಸುಲ್ತಾನನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿ ಏನೇನೋ ಅವಾಂತರಗಳನ್ನು ಮಾಡಿದಿರಿ. ಆದರೆ ಟಿಪ್ಪು ಸುಲ್ತಾನ ಶಾಪ ಮಾತ್ರ ಹತ್ತುದು ನಿಮಗೆ. ಯಾವಾಗ ಸತ್ಯತೆಯ ಸಾಕಾರ ಮೂರ್ತಿ, ಎಲ್ಲಿ ಸತ್ಯ ಐತಿ ಅಲ್ಲಿ ನಿತ್ಯ ಐತಿ, ಮಿಥ್ಯ ಐತಿ, ಅಲ್ಲಿ ಸತ್ಯಾಂಶದ ರೂಪಕ ಐತಿ. ಅದೇ ಟಿಪ್ಪು ಸುಲ್ತಾನ್, ಹಜರತ್ ಟಿಪ್ಪು ಸುಲ್ತಾನ್ ಅಂತಾರ.
ಇದೇ ಶ್ರೀರಂಗಪಟ್ಟಣದಲ್ಲಿ ಅವರ ಸಮಾಧಿ ಐತಿ. Karnataka ರಾಜ್ಯದಲ್ಲಿ ಎಷ್ಟೋ ಮಂದಿರಗಳ ಮೇಲೆ ದಾಳಿ ಮಾಡಿದಾಗ ಸಹಿತ ತಾನೇ ಸ್ವತಃ ಹೋರಾಟ ಮಾಡಿ ಆ ಮಂದಿರಗಳ ರಕ್ಷಣೆ ಮಾಡಿದಂಥ ಇತಿಹಾಸ ಓದ್ರಿ. Karnataka ರಾಜ್ಯದಲ್ಲಿ ಜಯಂತಿಗೆ ಆಚರಣೆ ಇಲ್ಲ. ಎಷ್ಟೊಂದು ವಿಷಾದಕರ ಸಂಗತಿ, ಎಷ್ಟೊಂದು ನೋವಾಗತೈತಿ. Karnataka ರಾಜ್ಯದಲ್ಲಿ ಹುಟ್ಟಿ Karnataka ರಾಜ್ಯದಲ್ಲಿ ರಾಜ್ಯ ದರ್ಬಾರ ಮಾಡಿದಂಥ ಟಿಪ್ಪು ಸುಲ್ತಾನನ ಜಯಂತಿ ಇಲ್ಲ. ನೆರೆಯ ಮಹಾರಾಷ್ಟ್ರದಲ್ಲಿ ಆ ಸರ್ಕಾರ ತೀರ್ಮಾನ ತಗೋತೈತಿ ಟಿಪ್ಪು ಜಯಂತಿಗೆ ಹಸಿರು ನಿಶಾನೆ. ಎಂಥ ವಿಪರ್ಯಾಸದ ಸಂಗತಿ ಇವತ್ತು ನೀವು ನೋಡಿದಿರಿ. ಆದರೆ ಇವತ್ತು ನಾವು ವಿಚಾರ ಮಾಡಬೇಕು, ಇಂಥ ಮಹಾತ್ಮರ ಇಂಥ ತತ್ವ ಸಿದ್ಧಾಂತಗಳನ್ನು, ಈ ಮಹನೀಯರ ವಾಕ್ಯಗಳನ್ನು ಇವತ್ತು ನಮ್ಮ ಪೀಳಿಗೆಗೆ ತೋರಿಸಬೇಕು. ಅದರ ಸಲುವಾಗಿ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿ ಬ್ರಿಟಿಷರಿಗೆ ತಮ್ಮ ಮಕ್ಕಳನ್ನು ಒತ್ತೆ ಇಟ್ಟು ಈ ದೇಶದ ರಕ್ಷಣೆ ಮಾಡಿದಂಥ ಧೀರ ವೀರ ಶೂರ ಅವರೇ ಹಜರತ್ ಟಿಪ್ಪು ಸುಲ್ತಾನ್. Karnataka ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ. ಇದೇ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರ ಮತಗಳಿಂದ ಇವತ್ತು ಸರ್ಕಾರ ನೆಲೆಬುದಿ ಬಿದ್ದೈತಿ, ಇವತ್ತು ಭದ್ರ ಬುನಾದಿ ಆಗೈತಿ. ಸರ್ಕಾರಕ್ಕೆ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ತಕ್ಷಣ ಇದು ಕ್ಯಾಬಿನೆಟ್ದಲ್ಲಿ ಒಂದು ಡಿಸಿಷನ್ ಆಗಬೇಕು. ಇವತ್ತು ಕಡ್ಡಾಯವಾಗಿ ಪ್ರತಿ ಸರ್ಕಾರಿ ವೆಚ್ಚದಲ್ಲಿ ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆ ಆಗಬೇಕನ್ನುವ ನೋಟಿಫಿಕೇಶನ್ ಹೊರಡಿಸ್ತೀರಿ. ನೀವು ಹೊರಡಿಸಲಿಲ್ಲ ಅಂದ್ರೆ ನೆರೆಯ ಮಹಾರಾಷ್ಟ್ರದವರ ಹೊರಡಿಸ್ಯಾರ. ನಿಮ್ಮ ರಾಜ್ಯದಲ್ಲಿಯೇ ಹುಟ್ಟಿ ಬೆಳೆದು ದರ್ಬಾರ ಮಾಡಿದಂಥ ವ್ಯಕ್ತಿಗೆ ಅವಮಾನ ಮಾಡಿದಂಥ ಇದೇ ಕಾಂಗ್ರೆಸ್ ಸರ್ಕಾರಕ್ಕೆ 28ರಲ್ಲಿ ಪಂಗನಾಮ ಹಾಕುವ ಕಾಲ ಬರ್ತೈತಿ. ಎಚ್ಚರಿಕೆ ಅಲ್ರಿ. ಕಡಕ ಜವಾರಿ ಕಾಕ ಏನು ಹೇಳ್ತಾನ ಅದಾಗೈತಿ, ಇದನ್ನು ಭಾಳ ನಂಬುತ್ತೀರಿ ನೀವು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಿಮಗೆಲ್ಲರಿಗೂ ಯಾವುದೇ ಧಕ್ಕೆ ತರಲಾರ್ದಂತೆ ಸುದ್ದಿ ಬಿತ್ತರಣೆ ಮಾಡುವಂಥ ಉತ್ತರ Karnataka ದ ಕಡಕ ಜವಾರಿ ಕಾಕನ ಚಾನಲ್ ಅಂದ್ರೆ ಏಕೈಕಲ್ರಿ. ಪ್ರೀತಿ ಕೊಡ್ತೀರಿ, ಬೆನ್ನು ಚಪ್ಪರಿಸ್ತೀರಿ, ತಕ್ಷಣ ಸಾವಿರಾರು ಮಂದಿ ಫೋಟೋ ಹೊಡ್ಕೋತೀರಿ. ಎಷ್ಟು ಮಂದಿ ನನ್ನ ಜೊತೆ ಫೋಟೋ ಹೊಡ್ಕೊತಿದ್ದು ನನಗೆ ಲೆಕ್ಕಿಲ್ಲ, ಲಕ್ಷ ಲಕ್ಷ ದಾಟೈತಿ. ಆ ಪ್ರೀತಿ ವಿಶ್ವಾಸಕ್ಕೆ ಯಾವಾಗಲೂ ಚಿರಋಣಿಯಾಗಿ ಇರ್ತೀನಿ. ನಿಮ್ಮ ಸತ್ಯದ ಜೊತೆ ನಾನು ಅದೀನಿ. ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, number 1 news kannada, like ಮತ್ತು ಶೇರ್ ಮಾಡಿರಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.